ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಆದಿತ್ಯವಾರ ಸಂಜೆ ಮೂರು ಗಂಟೆಗೆ ಪುತ್ತೂರು ತಾಲೂಕು ಕೊಳತ್ತಿಗೆ ಗ್ರಾಮದ ಎಂಬಲ್ಲಿ ಸೌಜನ್ಯ ಪರ ಹೋರಾಟ ಸಮಿತಿಯ ವತಿಯಿಂದ ನಾವು ಒಂದು ಸೌಜನ್ಯ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗುವ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಂದು ಜನ ಒಂದು ಆಂದೋಲನ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದ ಪಾಂಗಾಲ ಎಂಬಲ್ಲಿ ಕುಮಾರಿ ಸೌಜನ್ಯ ಅಂತ ಹೇಳುವಂತಹ ಒಂದು ಮುಗ್ಧ ಹೆಣ್ಣು ಮಗುವನ್ನ ಕಿರಾತಕರು ಅಮಾನುಷವಾಗಿ ಒಂದು ರೇತಾಂಗ್ ಮಾಡ್ರು ಮಾಡಿ ಕೊಲೆ ಮಾಡಿದ್ದಾರೆ ಆದರೂ ಕೂಡ ಹನ್ನೆರಡು ವರ್ಷ ಕಾಲದೂ ಕೂಡ ಈ ಹೆಣ್ಣು ಮಗುವಿಗೆ ನ್ಯಾಯ ಸಿಗಲಿಲ್ಲ ಗ್ರಾಮ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದೇ ಒಂದು ರಾಜಕೀಯ ನಾಯಕರುಗಳು ಇದಕ್ಕೆ ಒಂದು ಸ್ಪಂದನವನ್ನೇ ಕೊಡ್ತಾ ಇಲ್ಲ ಆ ದೃಷ್ಟಿಯಿಂದ ನಾವು ನಮ್ಮ ಕೊಳ್ತಿ ಗ್ರಾಮದಲ್ಲಿ ಹತ್ತು ತಾರೀಕು ಹತ್ತರಂದು ಒಂದು ದೊಡ್ಡ ಮಟ್ಟದ ಒಂದು ಸಭೆ ಮಾಡಲಿಕ್ಕೆ ಒಂದು ನಿರ್ಧಾರ ಮಾಡಿದ್ದೇವೆ ಈ ಸಭೆಯಲ್ಲಿ ನಮ್ಮ ಕೊಳ್ತಿ ಗ್ರಾಮದ ಹಾಗೂ ಪರ ಊರಿನ ಎಲ್ಲ ಜನರು ಭಾಗವಹಿಸುವಂತಹ ದೊಡ್ಡ ಮಟ್ಟದ ನಿರೀಕ್ಷೆ ಮಾಡಿದೆ ಈ ಸಭೆಗೆ ಈ ಹೋರಾಟವನ್ನ ಜೀವಂತವಾಗಿ ಹನ್ನೊಂದು ವರ್ಷಗಳ ಕಾಲ ಜೀವಂತವಾಗಿ ಇರಿಸಿದಂತಹ ಹಿಂದೂ ನಾಯಕ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕ ಮಹಿಷೆಟ್ಟಿತ್ತಿಮರೋಡಿ ಆಗಮಿಸಲಿದ್ದಾರೆ ಹಾಗೂ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಠ್ಣನವರು ಬರ್ತಾ ಇದ್ದಾರೆ ಹಾಗೂ ಸೌಜನ್ಯನ ತಾಯಿ ಕುಸುಮಾವತಿ ಚಂದಪ್ಪಗೌಡರು ಆಗಮಿಸುತ್ತಿದ್ದಾರೆ ಹಾಗೂ ತುಳುನಾಡಿಕ ತುಳುನಾಡಿನ ವಿಮರ್ಶಕರು ತುಳುನಾಡು ದೈವ ದೈವರಾಧನೆಯ ವಿಮರ್ಶಕರಾದಂತಹ ತಮ್ಮನ ಶೆಟ್ಟಿಯು ಆಗಮಿಸುತ್ತಿದ್ದಾರೆ ಪ್ರಸನ್ನ ರವಿ ಸಾಮಾಜಿಕ ಹೋಟ ಹೋರಾಟಗಾರ್ತಿ ಮೋಹಿತ್ ಕುಂಡರ್ಕ ವಕೀಲರು ಹಾಗೂ ಆ ನಿರಪರಾಧಿಯಾಗಿರ್ತಕ್ಕಂಥ ಸಂತೋಷ್ ರಾವ್ನ ಸಹೋದರ ಸಂಜಯ್ ರಾವ್ ಕೂಡ ಈ ಹೋರಾಟಕ್ಕೆ ಆಗಮಿಸಲಿದ್ದಾರೆ ಈ ಕಾರ್ಯಕ್ರಮಕ್ಕೆ ಆದಷ್ಟು ದೊಡ್ಡ ಮಟ್ಟದಲ್ಲಿ ಆ ಗ್ರಾಮದ ಪರವೂರಿನ ಎಲ್ಲ ಜನರು ಆಗಮಿಸಬೇಕು ಅಂತ ಹೇಳಿ ಈ ಹೋರಾಟ ಸಮಿತಿಯಿಂದ ನಾನೊಂದು ವಿನಮ್ರ ವಿನಂತಿಯನ್ನು ಮಾಡ್ಕೊಳ್ತೇನೆ ಆತ್ಮೀಯರ ಬಹುಶಃ ಬಹಳಷ್ಟು ಹೋರಾಟಗಳ ನಂತರ ನಾವು ವಿಶೇಷವಾಗಿ ಕೊಲ್ತಿ ಗ್ರಾಮದಲ್ಲಿ ಒಂದು ಹೋರಾಟ ನಡೀತದೆ ಮಹತ್ವ ಯಾಕೆ ಬಂತು ಅಂದ್ರೆ ಮೊನ್ನೆ ಕಳೆದ ವಾರ ತಾನೇ ನಾವು ಡೆಲ್ಲಿಗೆ ಹೋಗಿ ಒಂದು ಪ್ರತಿಭಟನೆ ಮಾಡಿ ಆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಕೂಡ ಪ್ರತಿಭಟನೆ ಮಾಡಿ ಯಶಸ್ವಿಯಾಗಿ ಬಂದಿದೆ ಈ ದೆಲ್ಲಿಯ ಹೋರಾಟದ ಏನು ಫಲಶೃತಿ ಏನು ಅನ್ನೋ ಬಗ್ಗೆ ಈ ಸಭೆಯಲ್ಲಿ ಮಾಹಿತಿ ಖಂಡಿತವಾಗಿ ನಮ್ಮ ಹೋರಾಟಗಾರರು ಜನರಿಗೆ ತಿಳಿಸಿಕೊಡ್ತಾರೆ ಅದರಿಂದ ಈ ಸಭೆಗೆ ಮಾಧ್ಯಮ ಮಿತ್ರರಾದ ನೀವೆಲ್ಲರೂ ಕೂಡ ಬರಬೇಕು ಈ ಹೋರಾಟದ ಸಭೆಯ ಆಗುವ ಬಗ್ಗೆ ಜನತೆಗೆ ತಿಳಿಸಿಕೊಡುವಲ್ಲಿ ನಿಮ್ಮ ಪಾತ್ರ ಕೂಡ ಭಾಳಷ್ಟು ದೊಡ್ಡದಿದೆ ಅದನ್ನು ನೀವು ಮಾಡಬೇಕು ಅಂತ ನಮ್ಮೊಂದು ಕಲಕಲ್ಯ ವಿನಂತಿ ಮಾಡುತ್ತಾ ಕೆಲವೊಂದು ವಿಚಾರಗಳು ಇಲ್ಲಿವರೆಗೆ ಏನು ನಾವು ಪ್ರಸ್ತಾಪ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ನಾಳೆ ಕೆಲವೊಂದು ವಿಚಾರಗಳು ಪ್ರಸ್ತಾಪವಾಗಿತ್ತು ಆದ್ದರಿಂದ ಎಲ್ಲರೂ ಇದಕ್ಕೆ ಭಾಗವಹಿಸಬೇಕು ನನ್ನ ವಿನಂತಿ ಮೊನ್ನೆಯಿಂದ ಬಂದಿದೆ ಆಂದೋಲನ ಕೇವಲ ಇದು ಈಗ ನಿರ್ಭಯ ಈಗ ದೌರ್ಜನ್ಯ ಬಿಟ್ಟು ನಿರ್ಭಯ ಧರ್ಮಸ್ಥಳ ಯಾಕಂದ್ರೆ ನ್ಯಾಷನಲ್ ಮೀಡಿಯಾಗಳು ಇಟ್ಟಿ ಹೆಸರು ಹೇಳಿದಾಗ ಅದನ್ನು ಪ್ರಸಾರ ಮಾಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅದು ನಿರ್ಭಯ ಧರ್ಮಸ್ಥಳ ಆಗಿ ಕನ್ವರ್ಟ್ ಮಾಡಿಕೊಂಡು ಮೊನ್ನೆ ಡೆಲ್ಲಿ ಪ್ರತಿಭಟನೆ ಮಾಡಿದರು ಅದು ಬಹಳಷ್ಟು ಮಾಧ್ಯಮಗಳು ನೇಷನ್ ವೈಡ್ ಪ್ರಸಾರ ಕೂಡ ಮಾಡಿದೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಕೆಲವೊಂದು ಮಾಧ್ಯಮಗಳು ಕೂಡ ಪ್ರಸಾರ ಮಾಡಿದೆ ಈ ನಿರ್ಭಯ ಧರ್ಮಸ್ಥಳ ಕೇಸ್ ಬಿಟ್ಟು ಹೊರತಾಗಿ ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಸಿ ರಿಪೋರ್ಟ್ ಆಗಿ ನಮ್ಮ ದಕ್ಷಿಣ ಕನ್ನಡ ಎಸ್ಪಿ ವ್ಯಾಪ್ತಿಯಲ್ಲಿ ಬರುವ ಕಾರಣ ಅದು ಕೂಡ ನಮ್ದೊಂದು ಆಗ್ರಹ ಇದೆ ಯಾಕಂದ್ರೆ ಮಾವತ ಕೇಸ್ ಇದೆ ಪದ್ಮಾಲತಾ ವೇದವಲ್ಲಿ ಈ ಎಲ್ಲ ಕೇಸ್ಗಳು ಕೂಡ ಇನ್ನೂ ಕೂಡ ಸಿಟಿ ಕೋರ್ಟ್ ಆಗಿ ಬಿದ್ದಿರುವ ಕಾರಣ ಅದನ್ನು ಮರತನಿಗ ಅಲ್ಲ ಮರ ಅದನ್ನು ತನಿಖೆಗೆ ಒಳಪಡಿಸಬೇಕು ಅನ್ನೋ ನಮ್ಮ ಆಗ್ರಹ ಇದೆ ನಿನ್ನೆ ಮೊನ್ನೆ ಕೂಡ ಎಸ್ ಪಿ ಅವರನ್ನು ಭೇಟಿ ಮಾಡಿ ಮಾವತ ಕೇಸನ್ನ ಇದು ತನಿಖೆಗೆ ನಾವು ಕೈಗೆತ್ತಿಕೊಳ್ತೇವೆ ಅಂತ ನಮಗೆ ಭರವಸೆಯನ್ನು ಕೂಡ ಎಸ್ ಪಿ ಅವರು ಕೊಟ್ಟಿದ್ದಾರೆ ಅದೇ ನಮ್ ಕೇವಲ ಈ ಒಂದು ಅತ್ಯಾಚಾರ ಕೊಲೆ ಮಾತ್ರ ಅಲ್ಲ ಯಾಕಂದ್ರೆ ಈ ಕೇಸಲ್ಲಿ ನಿಮ್ಗೆಲ್ಲರಿಗೂ ಹಾಗೆ ನ್ಯಾಯಾಲಯದ ಅಂಡರಲ್ಲಿ ಬಂದಾಗಿದೆ ಈ ಕೇಸು ಅದು ಕೆಲವೊಂದು ಟೆಕ್ನಿಕಲ್ ರೀಸನ್ ರೀಸನ್ಗಳು ಕೂಡ ಇದೆ ಇದರಲ್ಲಿ ಅಂದ್ರೆ ಕ್ಯೂಟ್ರಲ್ ಕಮಿಟಿ ಯಾಕೆ ಮಾಡಲಿಲ್ಲ ಅಂತ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರೈಮ್ ಕೈಗೊಳ್ಳಲಿಲ್ಲ ಎಂಟು ತಿಂಗಳಾಯ್ತು ಜಜ್ಮೆಂಟ್ ಆಗಿ ಯಾಕೆ ಕ್ರೈಮ್ ಕೈಗೊಳ್ಳಿಲ್ಲ ಅಂತ ಅದು ನ್ಯಾಯಾಲಯದ ಅಂಡರಲ್ಲಿ ಬರುವಂತದಲ್ಲ ಅದು ಸರ್ಕಾರದ ಅಂಡಲ್ಲಿ ಬರುವಂತದ್ದು ಕ್ಯೂಟಲ್ ಕಮಿಟಿ ಅನ್ನುವಂತ ಅದರ ಎಕ್ವಿಟಲ್ ಕಮಿಟಿ ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ರಾಜ್ಯ ಸರ್ಕಾರ ಮಾಡಬೇಕು ರಾಜ್ಯ ಸರ್ಕಾರ ಮಾಡಿ ಅದು ಪ್ರೋಸೆಸ್ ಅಲ್ಲಿ ಇದೆ ಪ್ರತಿ ಸರಿ ಎಸ್ ಪಿ ಭೇಟಿ ಮಾಡಿದಾಗ ಇಲ್ಲಿಂದ ರಿಪೋರ್ಟ್ ಪ್ರೋಸೆಸ್ ಅಲ್ಲಿ ಇದೆ ನಾವು ಮಾಡ್ತೇವೆ ಮಾಡ್ತೇವೆ ಅದು ಕಮಿಟಿ ಇದೆ ಫಾರ್ಮ್ ಮೇನ್ ಆಗಿ ಕಮಿಟಿ ಫಾರ್ಮ್ ಆಗ್ಬೇಕು ಅದು ಯಾವ ರೀತಿ ಅದು ಅದರ ಕಮಿಟಿಯ ಫಾರ್ಮಿಷನ್ ಬಗ್ಗೆ ಗೊಂದಲ ಇದೆ ಪೊಲೀಸ್ ಇಲಾಖೆಯಲ್ಲಿ ಕೂಡ ಈ ಕೇಸು ಈಗ ಈ ರೇಪನ್ ಮಾಡಿರೋ ಕೇಸು ಕೋರ್ಟ್ ಡಿಸೈಡ್ ಆದಾಗ ಅದು ಒಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಆಗಿ ಬಂದ್ರು ಬರ್ಬೋದು ಯಾಕಂದ್ರೆ ಎಕ್ವಿಟಲ್ ಕಮಿಟಿ ಯಾಕೆ ಮಾಡ್ಬೇಕು ಅಂತ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ನಮ್ಮ ಮೇಜರ್ ಇದರಲ್ಲಿ ಈ ಕೇಸಲ್ಲಿ ನಮ್ದು ಆಗ್ರಹ ಇರುವಂಥದ್ದು ಅಂದ್ರೆ ರಿಇನ್ವೆಸ್ಟಿಗೇಷನ್ ಆಗುವಂಥದ್ದು ಬಿಡುವಂಥದ್ದು ಅದು ನ್ಯಾಯಾಲಯದ ಸುಪರ್ಧಿಯಲ್ಲಿ ಇರುವ ಕಾರಣ ಅದು ಸರ್ಕಾರದ ತಂಡದಲ್ಲಿ ಬರೋದು ಭಾರಿ ಕಡಿಮೆ ಯಾಕಂದ್ರೆ ಅವರು ಸರ್ಕಾರಕ್ಕೆ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕುವುದು ಬಿಟ್ರೆ ಅಂದ್ರೆ ಈ ರಿಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ನಮ್ಗೆ ಏನ್ ತೊಂದರೆ ಇಲ್ಲ ಅಂತ ಹೇಳಿ ಗವರ್ಮೆಂಟ್ ಮಾಡ್ಬೋದು ಬಿಟ್ರೆ ಬೇರೆ ಏನು ಗವರ್ಮೆಂಟ್ ಉಳ್ದಿಲ್ಲ ಅಂತ ಎಕ್ವಿಟಲ್ ಕಮಿಟಿ ಮಾಡಿಲ್ಲ ಯಾಕೆ ಉಳಿದಿರೋ ಕೊಲೆ ನಿಮ್ಮ ತನಿಖೆ ಆಗ್ಲಿಲ್ಲ ಅಂತ ಅಲ್ಲ ಅಪೀಲ್ ರೇಪ ಕೇಸ್ ಯಾವ್ದು ಡಿವಿಜನ್ ಬೆಂಚಲ್ಲೇ ಬರೋದು ಸಿಂಗಲ್ ಬೆಂಚಲ್ಲಿ ಬರೋದಿಲ್ಲ ಹೈಕೋರ್ಟ್ ಅಲ್ಲಿ ನೀವು ರೇಪ್ ಅಂಡ್ ಮಾಡ ಇದ್ದಾಗ ಅದು ಡಿವಿ ಬರೋದು ಅದು ಫಾರ್ಮ್ ಆಗುವಂತ ಅದು ಪ್ರೆಸೆಂಟ್ ಇರುವಂತ ಇದು ಫಾರ್ಮೇಷನ್ ಆಗುವಂತೆ ಮಾಡಬೇಕಾಗಿರೋದು ಎಕ್ವಿಟಲ್ ಕಮಿಟಿ ಮಾಡಬೇಕು ಅದು ಗೌರ್ಮೆಂಟ್ ಅಂದರ್ಲಿ